ಜೈ ಭೀಮ್. ವಿದ್ಯುತ್ ಮೀಟರ್ಗಳಲ್ಲಿ ಹೆವಿ ಲೋಡ್ ಎಂಬ ಸಂದೇಶ ಬರುವುದು ಮತ್ತು ಬಿಲ್ ಹೆಚ್ಚಾಗುತ್ತಿರುವ ಇತ್ತೀಚಿನ ದಿನಗಳಲ್ಲಿ ಅನೇಕ ಗ್ರಾಹಕರಿಗೆ ತಲೆನೋವಾಗಿ ಪರಿಣಮಿಸಿದೆ. ಈ ಸಮಸ್ಯೆ ಹಿಂದಿನ ಕಾರಣಗಳು ಮತ್ತು ಪರಿಹಾರಗಳ ಬಗ್ಗೆ ಇಂದು ಚರ್ಚಿಸೋಣ. ಡಿಜಿಟಲ್ ಮೀಟರ್ಗಳು ಅತ್ಯಂತ ಸಂವೇದನಾಶೀಲವಾಗಿರುತ್ತವೆ. ಹೆವಿ ಲೋಡ್ ಎಂದು ತೋರಿಸಲು ಇದು ಕೂಡ ಒಂದು ಮುಖ್ಯ ಕಾರಣ. ನಿಮ್ಮ ಮನೆಯ ವಿದ್ಯುತ್ ಸಂಪರ್ಕ ಪಡೆಯುವಾಗ ನೀವು ಇಂತಿಷ್ಟೇ ಲೋಡ್ ವ್ಯಾಟ್ ಎಂದು ಒಪ್ಪಂದ ಮಾಡಿಕೊಂಡಿರುತ್ತೀರಿ. ಉದಾಹರಣೆಗೆ ಒಂದು ಕಿಲೋ ವ್ಯಾಟ್, ಎರಡು ಕಿಲೋ ವ್ಯಾಟ್, ಮೂರು ಕಿಲೋ ವ್ಯಾಟ್. ಈ ರೀತಿಯಾಗಿ ನೀವು ಏಕಕಾಲದಲ್ಲಿ ಮನೆಯಲ್ಲಿರುವ ಗೀಜರ್, ಎ ಸಿ ಅಥವಾ ಯಾವುದೇ ಮೋಟಾರ್ಗಳನ್ನು ಬಳಸಿದಾಗ ಆ ಮಿತಿಯನ್ನು ಮೀಟರ್ ಮೀರಿದರೆ ಲೋಡ್ ಹೆಚ್ಚಿದೆ ಎಂದು ತೋರಿಸುತ್ತದೆ. ಹಾಗೆಯೇ ಮನೆಯ ಒಳಗಿನ ವೈರಿಂಗ್ ಹಳೆಯದಾಗಿದ್ದರೆ ಅಥವಾ ಎಲ್ಲಾದರೂ ಸಣ್ಣ ಪ್ರಮಾಣದಲ್ಲಿ ವಿದ್ಯುತ್ ಸೋರಿಕೆ ಆಗುತ್ತಿದ್ದರೆ, ಅರ್ತ್ ಲೀಕೇಜ್ ಎನ್ನುವ ಹಾಗೆ, ಅದನ್ನು ಲೋಡ್ ಎಂದು ಪರಿಗಣಿಸಿ ವೇಗವಾಗಿ ಮೀಟರ್ ಓಡುತ್ತದೆ. ಆದರೆ ಹಳೆಯ ಅನಲಾಗ್ ಮೀಟರ್ಗಳು ಸಣ್ಣ ಪುಟ್ಟ ಲೋಡ್ಗಳನ್ನು ಗುರುತಿಸುತ್ತಿರಲಿಲ್ಲ. ಆದರೆ ಹೊಸ ಡಿಜಿಟಲ್ ಮೀಟರ್ಗಳು ಒಂದು ಚಿಕ್ಕ ಎಲ್ ಇ ಡಿ ಬಲ್ಬ್ ಅಥವಾ ಮೊಬೈಲ್ ಚಾರ್ಜರ್ ಅಥವಾ ಟಿವಿ ಫ್ಲೈಟ್ ಮೋಡ್ನಲ್ಲಿ ಇದ್ದರೂ ಸಹ ನಿಖರವಾಗಿ ಲೆಕ್ಕ ಹಾಕುತ್ತದೆ. ವಾಸ್ತವದಲ್ಲಿ ಇಲಾಖೆಯು ನಿಯಮಗಳನ್ನು ತನ್ನ ವೆಬ್ಸೈಟ್ ಮತ್ತು ಕಚೇರಿಗಳಲ್ಲಿ ಪ್ರಕಟಿಸಿರುತ್ತದೆ. ಆದರೆ ಜನಸಾಮಾನ್ಯರಿಗೆ ಕೆಲವು ಕಾರಣಗಳಿಂದ ಮನವರಿಕೆಯಾಗಿರುವುದಿಲ್ಲ. ಇಲಾಖೆಯೂ ಸಹ ಮೀಟರ್ ಬದಲಿಸುವಾಗ ಅದರ ಕಾರ್ಯವೈಖರಿ ಅಥವಾ ಲೋಡ್ ನಿರ್ವಹಣೆ ಬಗ್ಗೆ ಗ್ರಾಹಕರಿಗೆ ವೈಯಕ್ತಿಕವಾಗಿ ವಿವರಿಸುವ ಕೆಲಸ ಮಾಡುತ್ತಿಲ್ಲ. ಮಾಧ್ಯಮಗಳ ಮೂಲಕ ಹೆಚ್ಚಿನ ಪ್ರಚಾರ ಹಾಗೂ ಜಾಗೃತಿಯ ಕೊರತೆ ಜನರಲ್ಲಿ ಗೊಂದಲ ಮೂಡಿಸಿದೆ. ಮಂಜೂರಾದ ಮಿತಿಗಿಂತ ಹೆಚ್ಚು ಲೋಡ್ ಬಳಸಿದಾಗ ಫಿಕ್ಸ್ಡ್ ಚಾರ್ಜಸ್ ಮೇಲೆ ದಂಡ ವಿಧಿಸಲಾಗುತ್ತದೆ. ಇದು ಬಿಲ್ ಮೊತ್ತವನ್ನು ಭಾರಿ ಪ್ರಮಾಣದಲ್ಲಿ ಏರಿಸುವುದಕ್ಕೂ ಕೂಡ ಕಾರಣವಾಗುತ್ತದೆ. ಹಾಗೆಯೇ ನಿಮ್ಮ ಬಿಲ್ ಕಡಿಮೆ ಮಾಡಲು ಮತ್ತು ಸಮಸ್ಯೆಯನ್ನು ಪರಿಹರಿಸಲು ಕೆಲವು ಕ್ರಮಗಳನ್ನು ಅನುಸರಿಸಬಹುದು. ನಿಮ್ಮ ಮನೆಯಲ್ಲಿ ಎ ಸಿ ಅಥವಾ ಗೀಜರ್ ಬಳಸುತ್ತಿದ್ದರೆ ನಿಮಗೆ ಮಂಜೂರಾದ ಲೋಡನ್ನು, ಉದಾಹರಣೆ ಒಂದು ಕಿಲೋ ಇದ್ದರೆ ಮೂರು ಕಿಲೋಗೆ ಹೆಚ್ಚಿಸಿಕೊಳ್ಳಿ, ಎರಡು ಕಿಲೋ ಇದ್ದರೆ ನಾಲ್ಕು ಕಿಲೋಗೆ ಹೆಚ್ಚಿಸಿಕೊಳ್ಳಿ. ಇದರಿಂದ ದಂಡ ತಪ್ಪುತ್ತದೆ. ಅದರ ಜೊತೆ ಪರವಾನಗಿ ಪಡೆದ ಎಲೆಕ್ಟ್ರಿಷಿಯನ್ ಕರೆಸಿ ಮನೆಯಲ್ಲಿ ಎಲ್ಲಿಯಾದರೂ ನ್ಯೂಟ್ರಲ್ ಅಥವಾ ಅರ್ಥಿಂಗ್ ಸಮಸ್ಯೆ ಇದೆಯೇ ಎಂದು ಪರೀಕ್ಷಿಸಿ. ಅದೇ ರೀತಿ ಮೀಟರ್ ವೇಗವಾಗಿ ಓಡುತ್ತಿದೆ ಎಂಬ ಸಂಶಯವಿದ್ದರೆ ಸಣ್ಣ ಮೊತ್ತದ ಶುಲ್ಕ ಪಾವತಿಸಿ ಇಲಾಖೆಯ ಮೂಲಕವೇ ಮೀಟರ್ ಪರೀಕ್ಷೆಗೆ ಒಳಪಡಿಸಲೂಬಹುದು. ಮತ್ತು ಗೀಜರ್, ಇಸ್ತ್ರಿ ಪೆಟ್ಟಿಗೆ, ಮೋಟಾರ್ ಏಕ ಸಮಯದಲ್ಲಿ ಆನ್ ಮಾಡದೆ ಹಂತ ಹಂತವಾಗಿ ಚಾಲೂ ಮಾಡುವ ಮುಖಾಂತರ ಮೀಟರ್ ಮೇಲೆ ಬೀಳುತ್ತಿರುವ ಒತ್ತಡವನ್ನು ಸಹ ಕಡಿಮೆ ಮಾಡಬಹುದು. ನಿಮ್ಮ ಬಿಲ್ನಲ್ಲಿ ಪೆನಾಲ್ಟಿ ಅಥವಾ ಎಮ್ ಡಿ ಎಕ್ಸಿಸ್ ಎಂದು ನಮೂದಾಗಿದ್ದರೆ ನೀವು ತಕ್ಷಣ ನಿಮ್ಮ ಮಂಜೂರಾದ ಲೋಡನ್ನು ಹೆಚ್ಚಿಸಿಕೊಳ್ಳಲು ಅನಿವಾರ್ಯ. ಅದೇ ರೀತಿ ಡಿಜಿಟಲ್ ಮೀಟರ್ ಅಳವಡಿಸುವ ಮುನ್ನ ಅಥವಾ ಅಳವಡಿಸಿದ ನಂತರವೂ ಸಹ ಕೆಲವೊಂದಿಷ್ಟು ವಿಷಯಗಳನ್ನು ತಿಳಿದುಕೊಳ್ಳುವುದು ಒಳ್ಳೆಯದು. ಭವಿಷ್ಯದಲ್ಲಿ ಡಿಜಿಟಲ್ ಮೀಟರ್ ಬಂದಾಗ ಬಿಲ್ ಯಾಕೆ ಹೆಚ್ಚಾಗಬಹುದು ಎನ್ನುವ ಕೆಲವೊಂದಿಷ್ಟು ಕಾರಣಗಳಿಗೆ, ಹಳೆಯ ಮೀಟರ್ಗಳು ಸಣ್ಣ ಪ್ರಮಾಣದ ವಿದ್ಯುತ್ ಬಳಕೆಯನ್ನು, ಉದಾಹರಣೆಗೆ ಆಗಲೇ ತಿಳಿಸಿರುವ ಹಾಗೆ T V stand by mode, mobile charger ಸರಿಯಾಗಿ ಅಳೆಯುತ್ತಿರಲಿಲ್ಲ. ಆದರೆ ಡಿಜಿಟಲ್ ಮೀಟರ್ ಹನಿ ಹನಿ ವಿದ್ಯುತ್ತನ್ನು ಕೂಡ ಲೆಕ್ಕ ಹಾಕುತ್ತದೆ. ನಿಮ್ಮ ಮನೆಯಲ್ಲಿ ಎಷ್ಟು ವಿದ್ಯುತ್ ಸಂಪರ್ಕಕ್ಕೆ ಅನುಮತಿ ಪಡೆದಿದ್ದೀರೋ ಅದಕ್ಕಿಂತ ಒಂದು ಪಾಯಿಂಟ್ ಹೆಚ್ಚು ಬಳಸಿದರೂ ಡಿಜಿಟಲ್ ಮೀಟರ್ ಅದನ್ನು ದಾಖಲಿಸುತ್ತದೆ. ಇದರಿಂದ ಬಿಲ್ನಲ್ಲಿ ದಂಡ ಬೀಳುವ ಸಾಧ್ಯತೆ ಇರುತ್ತದೆ. ಆದರೂ ಸಹ ಇಲಾಖೆಯವರು ಯಾಕೆ ಹೆಚ್ಚಿನ ಪ್ರಚಾರ ಕೊಡುತ್ತಿಲ್ಲ? ಇಲಾಖೆಯು ತಾಂತ್ರಿಕವಾಗಿ ಹೊಸ ಮೀಟರ್ಗಳನ್ನು ಅಳವಡಿಸುವುದು ಅಭಿವೃದ್ಧಿಯ ಭಾಗ ಎಂದು ಭಾವಿಸುತ್ತದೆ. ಆದರೆ ಜನಸಾಮಾನ್ಯರಿಗೆ ಅದರ ಲೋಡ್ ನಿರ್ವಹಣೆ ಬಗ್ಗೆ ಸರಿಯಾಗಿ ಮನವರಿಕೆ ಮಾಡುತ್ತಿಲ್ಲ ಎಂಬುದೂ ಸಹ ನಿಜ. ಇಲಾಖೆಯವರಿಗೆ ಗುರಿ ಇರುವುದು ಕೇವಲ ಮೀಟರ್ಗಳನ್ನು ಬದಲಿಸಿ ನಷ್ಟ ಕಡಿಮೆ ಮಾಡಿಕೊಳ್ಳುವುದು. ಜೊತೆ ಜೊತೆಗೆ ಬಳಕೆದಾರರಿಗೆ ಜಾಗೃತಿ ಮೂಡಿಸುವ ಕೆಲಸ ಕೇವಲ ಪೇಪರ್ ಜಾಹೀರಾತುಗಳಿಗೆ ಸೀಮಿತ ಮಾಡಿರುವುದು. ಹಾಗೆ ನೀವು ಕೂಡ ಕೆಲವು ಕೆಲಸಗಳನ್ನು ಈಗಲೇ ಮಾಡಿಕೊಂಡರೆ ಮುಂದೆ ಹೆಚ್ಚಿನ ಬಿಲ್ ಬರುವುದನ್ನು ತಡೆಯಬಹುದು. ನಿಮ್ಮ ಈಗಿನ ವಿದ್ಯುತ್ ಬಿಲ್ನಲ್ಲಿ ಸ್ಯಾಂಕ್ಷನ್ಡ್ ಲೋನ್ ಎಷ್ಟಿದೆ ಎಂದು ನೋಡಿ. ಅದು ಒಂದು ಕಿಲೋ ಅಥವಾ ಎರಡು ಕಿಲೋ ಆಗಿದ್ದರೆ ಮತ್ತು ನಿಮ್ಮ ಮನೆಯಲ್ಲಿ ಗೀಸರ್, ಎ ಸಿ, ದೊಡ್ಡ ಮೋಟಾರ್ ಇದ್ದರೆ ಕೂಡಲೇ ಇಲಾಖೆಯನ್ನು ಸಂಪರ್ಕಿಸಿ ಹೆಚ್ಚಿನ ಲೋಡನ್ನು ದಕ್ಕಿಸಿಕೊಳ್ಳಿ. ಆಗಲೇ ತಿಳಿಸಿರುವ ಹಾಗೆ ನಿಮ್ಮ ಮನೆಯ ಹಳೆಯ ವೈರಿಂಗ್ ಎಲ್ಲಾದರೂ ಗೋಡೆಗೆ ತಾಗುತ್ತಿದ್ದರೆ ಅಥವಾ ಲೀಕೇಜ್ ಆಗುತ್ತಿದ್ದರೆ ಡಿಜಿಟಲ್ ಮೀಟರ್ ಅಳವಡಿಸಿದಾಗ ಬಿಲ್ ದುಪ್ಪಟ್ಟಾಗುತ್ತದೆ. ಅದನ್ನು ಮೊದಲು ಸರಿಪಡಿಸಿಕೊಳ್ಳಿ. ಮನೆಯ ಅರ್ಥಿಂಗ್ ಮತ್ತು ನ್ಯೂಟ್ರಲ್ ಸರಿಯಾಗಿದೆಯೇ ಎಂದು ಎಲೆಕ್ಟ್ರಿಷಿಯನ್ ಹತ್ತಿರ ಒಮ್ಮೆ ತೋರಿಸಿಕೊಳ್ಳಿ. ಅರ್ಥಿಂಗ್ ವೈರಿನಲ್ಲಿ ಲೀಕೇಜ್ ಇದ್ದರೆ ಮೀಟರ್ ವೇಗವಾಗಿ ಸಹ ಓಡುವ ಸಂಭವ ಇರುತ್ತದೆ. ಒಂದು ಸಾರಿ ಡಿಜಿಟಲ್ ಮೀಟರ್ ಅಳವಡಿಸಿದ ಮೇಲೆ ಮೊದಲ ತಿಂಗಳ ಬಿಲ್ ಅನ್ನು ಗಮನಿಸಿ. ಅಲ್ಲಿ ಎಮ್ ಡಿ ಮ್ಯಾಕ್ಸಿಮಮ್ ಡಿಮ್ಯಾಂಡ್ ಎಷ್ಟಿದೆ ಎಂದು ಒಂದು ಸಾರಿ ನೋಡಿ. ಅದು ನಿಮ್ಮ ಮಂಜೂರಾದ ಲೋಡ್ಗಿಂತ ಹೆಚ್ಚು ಇದ್ದರೆ ಕೂಡಲೇ ಆಫೀಸಿಗೆ ಹೋಗಿ ಲೋಡ್ ಬದಲಾಯಿಸಿಕೊಳ್ಳಿ. ಇಲ್ಲದಿದ್ದರೆ ಪ್ರತಿ ತಿಂಗಳು ದಂಡ ಕಟ್ಟಬೇಕಾಗುತ್ತದೆ. ಜೈ ಹಿಂದ್.